ಮೈಸೂರಿನ ಎಚ್ಡಿ ಕೋಟೆ ಅರಣ್ಯದೊಳಗೊಂದು ಅಕ್ರಮ ರೆಸಾರ್ಟ್ ನಿರ್ಮಾಣ. ಕಬಿನಿ ಜಲಾಶಯದ ಹಿನ್ನೀರಿನಲ್ಲಿ ನಿರ್ಮಾಣವಾಗ್ತಿದೆ ಅನಧಿಕೃತ ಕಪಿಲಾ ರೆಸಾರ್ಟ್. ದುಡ್ಡಿನಾಸೆಗೆ ಅರಣ್ಯ ಕಾಯ್ದೆಗಳನ್ನು ಉಲ್ಲಂಘಿಸಿದ್ರ ಸರ್ಕಾರಿ ಅಧಿಕಾರಿಗಳು. ಕಪಿಲಾ ರೆಸಾರ್ಟ್ ನಿರ್ಮಾಣಕ್ಕೆ ಯಾರ ಅನುಮತಿಯನ್ನು ಪಡೆಯದ ಗೂಂಡಾ ಮಾಲೀಕ. ಬೆಂಗಳೂರು ಮೂಲದ ರಮೇಶ್ ಒಡೆತನದ ಅನಧಿಕೃತ ರೆಸಾರ್ಟ್ಗೆ ಭ್ರಷ್ಟ ಅಧಿಕಾರಿಗಳ ಸಾಥ್. ಸುಮಾರು ಹನ್ನೆರಡು ಎಕರೆ ಪ್ರದೇಶದಲ್ಲಿ ರೆಸಾರ್ಟ್ ನಿರ್ಮಾಣವಾಗ್ತಿದ್ರು ಯಾವ ಅಧಿಕಾರಿಯೂ ಪ್ರಶ್ನಿಸುತ್ತಿಲ್ಲ. ಕಪಿಲಾ ಎಂಬ ಅನಧಿಕೃತ ರೆಸಾರ್ಟ್ಗೆ ನೋಟಿಸ್ ನೀಡಿ ಮೌನವಾದ ಬೀಚನಹಳ್ಳಿ ಪಿಡಿಒ. ಮೈಸೂರಿನ ಎಚ್ಡಿ ಕೋಟೆಯಲ್ಲಿ ಅರಣ್ಯ ಸಂಪತ್ತು ಲೂಟಿಯಾದ್ರು, ಕಬಿನಿ ನೀರು ಪೋಲಾದ್ರು, ಕಳ್ಳಬೇಟೆ ನಡೆಯುತ್ತಿದ್ರು ಹೇಳೋರಿಲ್ಲ ಕೇಳೋರಿಲ್ಲ ಎಂಬ ಮಾತುಗಳು ತಾಲೂಕಿನಾದ್ಯಂತ ಹರಿದಾಡ್ತಿದೆ. ಎಚ್ಡಿ ಕೋಟೆ ಅರಣ್ಯದೊಳಗೆ ಶ್ರೀಮಂತರ ಅಕ್ರಮಗಳು ಸರ್ಕಾರಿ ಅಧಿಕಾರಿಗಳಿಗೆ ತಿಳಿದು ತಿಳಿಯದಿದ್ದ ಹಾಗೆ ಇರುತ್ತವೆ ಎಂಬುದಕ್ಕೆ ನಮ್ಮಲ್ಲಿ ಸಾಕಷ್ಟು ಸುದ್ದಿಗಳು ಜನರ ಮನೆ ಮನ ತಲುಪಿವೆ. ಇದೀಗ ಎಚ್ಡಿ ಕೋಟೆ ಅರಣ್ಯದೊಳಗೆ ಕಬಿನಿ ಹಿನ್ನೀರಿನಲ್ಲಿ ಸುಮಾರು ಹನ್ನೆರಡು ಎಕರೆ ಪ್ರದೇಶದಲ್ಲಿ ಬೆಂಗಳೂರು ಮೂಲದ ವ್ಯಕ್ತಿಯೋರ್ವರ ಒಡೆತನದ ಕಪಿಲಾ ಎಂಬ ಹೆಸರಿನ ರೆಸಾರ್ಟ್ ಕಾಮಗಾರಿ ಆರಂಭವಾಗಿ ಕೆಲಸ ಕಾರ್ಯಗಳು ಭರದಿಂದ ನಡೆಯುತ್ತಿವೆ. ಇದು ಅಲ್ಲೇ ಇರುವ ಅಧಿಕಾರಿಗಳ ಕಣ್ಣಿಗೆ ಬೀಳದಿರುವುದು ನಿಜಕ್ಕೂ ನಾಚಿಕೆಗೇಡಿನ ವಿಷಯವೇ ಸರಿ. ಈ ರೆಸಾರ್ಟ್ ಬೆಂಗಳೂರು ಉದ್ಯಮಿ ಎನ್ಎನ್ ರಮೇಶ್ ಎಂಬುವವರಿಗೆ ಸೇರಿದ್ದಾಗಿದ್ದು, ಇದಕ್ಕೆ ಯಾವ ಇಲಾಖೆಯಿಂದಲೂ ಅನುಮತಿ ಪಡೆಯದೆ ದರ್ಪ ದೌಲತ್ತಿನಿಂದ ಕಟ್ಟಡ ನಿರ್ಮಾಣದಲ್ಲಿ ತೊಡಗಿದ್ದಾರೆ ಮಾಲೀಕರು. ಅರಣ್ಯ ಇಲಾಖೆ, ಬೀಚನಹಳ್ಳಿ ಗ್ರಾಮ ಪಂಚಾಯಿತಿ, ಪ್ರವಾಸೋದ್ಯಮ, ನೀರಾವರಿ ಇಲಾಖೆ ಸೇರಿದಂತೆ ಪೊಲೀಸ್ ಅನುಮತಿಯನ್ನು ಪಡೆಯಬೇಕಿರುವುದು ಸರ್ಕಾರದ ನಿಯಮ. ಇದನ್ನ ಪಾಲಿಸದಿದ್ದರೆ ಆ ಕಟ್ಟಡ ಅನಧಿಕೃತವಾಗುತ್ತದೆ. ಮೇಲ್ಕಂಡ ಕಚೇರಿಗಳ ಎನ್ಒಸಿ ಕಡ್ಡಾಯವಾಗಿ ಪಡೆಯಬೇಕು. ಆದರೆ ಈ ಕಪಿಲಾ ರೆಸಾರ್ಟ್ ನಿರ್ಮಾಣವಾಗ್ತಿರೋ ವಿಷಯವೇ ಯಾರಿಗೂ ತಿಳಿದಿಲ್ಲ ಎಂಬ ಉತ್ತರವನ್ನು ಸರ್ಕಾರಿ ಅಧಿಕಾರಿಗಳು ನೀಡುತ್ತಿದ್ದಾರೆ. ನೆಪ ಮಾತ್ರಕ್ಕೆ ಬೀಚನಹಳ್ಳಿ ಗ್ರಾಮ ಪಂಚಾಯಿತಿ ಪಿಡಿಒ ನೋಟಿಸ್ ನೀಡಿದ್ದು, ಇದಕ್ಕೆ ಯಾವುದೇ ಉತ್ತರ ಬಾರದಿರುವುದು ಕಟ್ಟಡ ಮಾಲೀಕ ರಮೇಶ್ಗಿರುವ ದುರಹಂಕಾರವನ್ನು ತೋರಿಸುತ್ತಿದೆ. ಈಗಾಗಲೇ ಜೆಸಿಬಿಗಳು ಅರಣ್ಯದೊಳಗೆ ಸದ್ದು ಮಾಡ್ತಿವೆ. ಕಪಿಲಾ ರೆಸಾರ್ಟ್ಗಾಗಿ ನಮ್ಮನ್ನು ನೇಮಿಸಿದೆ ಸರ್ಕಾರ ಎಂಬಂತೆ ವರ್ತಿಸುತ್ತಿದ್ದಾರೆ ಅಲ್ಲಿನ ಅಧಿಕಾರಿಗಳು. ಕೇಳಲು ಹೋದ ಸಾರ್ವಜನಿಕರಿಗೆ ರೌಡಿಗಳಿಂದ ಬೆದರಿಸುವ ತಂತ್ರ ಅಳವಡಿಸಿಕೊಂಡಿದ್ದಾರೆ ಅಕ್ರಮ ಕಟ್ಟಡ ನಿರ್ಮಾಣದ ಮಾಲೀಕ ರಮೇಶ್ ಎನ್ನುತ್ತಿದ್ದಾರೆ ನಾಗರಿಕರು. ಈ ವಿಚಾರವಾಗಿ ನೀರಾವರಿ ಇಲಾಖೆ ಅಧಿಕಾರಿಯೋರ್ವರು ನನಗೆ ಈ ಕುರಿತು ಯಾವುದೇ ಮಾಹಿತಿ ಇಲ್ಲ ಎಂದು ಜಾಣ ಉತ್ತರದ ಮೂಲಕ ಜಾರಿಕೊಳ್ಳುವ ಪ್ರಯತ್ನ ಮಾಡಿದ್ದಾರೆ.
ಒಟ್ಟಿನಲ್ಲಿ ಮೈಸೂರಿನ ಅಕ್ರಮಗಳಲ್ಲಿ ಎಚ್ಡಿ ಕೋಟೆ ತಾಲೂಕು ಅಗ್ರಸ್ಥಾನ ಪಡೆದಿದ್ದು, ಉಳ್ಳವರಿಗೆ ಕಾನೂನು ಕಾಯ್ದೆಗಳು ಲೆಕ್ಕಕ್ಕಿಲ್ಲ, ದುರ್ಬಲರ ಮೇಲೆ ಅಧಿಕಾರಿಗಳ ದರ್ಪ ದೌಲತ್ತು ನಿಲ್ಲುತ್ತಿಲ್ಲ ಎಂಬುದು ನೋವಿನ ಸಂಗತಿ.
ಇದು ನಂಬಿಕೆಯ ಪ್ರತಿಬಿಂಬ.